ಮಂಗಳಾಂಬಿಕಾ ತಾಯಿಯನ್ನು ಸ್ಮರಿಸಿ, ಗುಡೂರು ಗ್ರಾಮದ ಅಧಿದೈವ ದ್ಯಾವಮ್ಮ ತಾಯಿಯನ್ನು, ತತ್ಸ್ವರೂಪ ಮಹಾಲಕ್ಷ್ಮಿಯನ್ನು ಧ್ಯಾನಿಸಿಕೊಂಡು ಆಕೆಯ ಜ್ಞಾನ ಸಂಕೀರ್ಣದಲ್ಲಿ ನಡೆದು ಬಂದಂಥ ಕಡ್ಕೋಳ ಮಡಿವಾಳಪ್ಪನವರ ಪುರಾಣ ಪ್ರವಚನದ ದಿವ್ಯ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಅನುಭವವನ್ನು ನೀಡಿದಂಥ ಜೈನಾಪುರದ ಪರಮ ಪೂಜ್ಯ ಸ್ವಾಮಿಗಳವರಿಗೆ ವಂದಿಸಿ, ಪುರಾಣ ಪ್ರವಚನವನ್ನು ನಡೆಸಿಕೊಂಡು ಬರುವಂಥ ಪುಟ್ಟರಾಜ ಶಾಸ್ತ್ರಿಗಳವರು ಗದಗ್ ಅವರಿಗೂ, ಪ್ರಭುಕುಮಾರ್ ಮಧುರಿಯವರಿಗೂ, ಲಕ್ಷ್ಮಣ ಹೇರೂರವರಿಗೂ, ಸಭೆಯ ಸಂಚಾಲಕರಿಗೂ, ನಂದೀಶ್ವರರಿಗೂ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅನುಭವವನ್ನು ಹಂಚಿಕೊಂಡಂಥ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಜ್ಯ ಕಾರ್ಯದರ್ಶಿಗಳಲ್ಲಿ ಓರ್ವರಾದ ಸಮೀಪ ಪಟ್ಟಣದ ನಿವಾಸಿಗಳು, ತಾಲೂಕದ ಸಾಮಾಜಿಕ ಧಾರ್ಮಿಕ ರಾಜಕೀಯ ಮುಖಂಡರಾದಂಥ ರಾಜಶೇಖರ್ ಸೀರಿ ಅವರಿಗೂ, ಗ್ರಾಮದ ಪ್ರಮುಖರು ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ವೇದಮೂರ್ತಿ ನೂರಂದಯ್ಯ ಸ್ವಾಮಿಗಳವರಿಗೂ, ಮಲ್ಲಣ್ಣಗೌಡ್ರಿ ಮಲ್ಲೇಶಪ್ಪ ಗೌಡ್ರಿಗೂ, ಅವರಿವರೆನ್ನದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸುಮಾರು ಸಾಯಂಕಾಲದಿಂದ ರಾತ್ರಿ 10 ಗಂಟೆ ಸಮೀಪ ಆಗಿರ್ಬೋದು ನಿರಂತರವಾಗಿ ಗುರುಸೇವೆಯಲ್ಲಿರುವಂಥ ಗುಡೂರಿನ ಹಾಗೂ ಸುತ್ತಮುತ್ತಲಿನ ಬಂದಂಥ ಎಲ್ಲ ಶರಣ ಶರಣೀಯರ ಅಂತರಾತ್ಮದಲ್ಲಿ ವಿರಾಜಮಾನರಾಗಿರೋ ನಿಮ್ಮೆಲ್ಲರ ಆರಾಧ ದೇವನಿಗೆ ಶರಣು ಶರಣಾರ್ಥಿಗಳು. ಅರ್ಧರಾತ್ರಿಯಲ್ಲಿ ಎದ್ದು ಹೋದವರೆಲ್ಲ ಗೌತಮ ಬುದ್ಧರಾಗುವರಿನಯ್ಯ, ಸನ್ಯಾಸ ಸ್ವೀಕರಿಸಿದವರೆಲ್ಲ ಶಂಕರಾಚಾರ್ಯರಾಗುವರಿನಯ್ಯ, ಉಪನಯನವನ್ನು ನಿರಾಕರಿಸಿದವರೆಲ್ಲ ಬಸವಣ್ಣನವರಾಗುವರೇನಯ್ಯ, ಶಾಸನ ಉಲ್ಲಂಘಿಸಿದವರೆಲ್ಲ ಗಾಂಧೀಜಿಯವರಾಗುವರೇನಯ್ಯ, ಅಧಿಕಾರವನ್ನು ನಿರಾಕರಿಸಿದವರೆಲ್ಲ ಅಥಣಿಯ ಸಿಯೋಗಿಗಳಾಗುವರೇನಯ್ಯ, ದಿಗಂಬರತ್ವ ಪಡೆದವರೆಲ್ಲ ಸದ್ಗುರು ವಿಶ್ವಾರಾಧ್ಯರಾಗುವರನೇ, ಸ್ವತಂತ್ರದರ ಸಿದ್ಧೇಶ್ವರ ನಿನ್ನ ಹೆಸರೇಳುವರೆಲ್ಲ ನೀನಾಗುವರೇನಯ್ಯ. ವಿಶ್ವಾರಾಧ್ಯರು ಮನುಕುಲದ ಉದ್ಧಾರಕರು, ಜಾತಿ ಮತ ಪಂಥ ಪಂಗಡಗಳೆನ್ನದೇ ಮಾನವ ಸಮಾಜವನ್ನು ಏಕಮುಖವಾಗಿ ಕರೆದುಕೊಂಡು ಹೋದಂಥ ತತ್ವಜ್ಞಾನಿಗಳು.
ಈ ಸಗರನಾಡು ಅಂಥ ಆಧ್ಯಾತ್ಮಿಕ ತತ್ವದ ಜೀವಿಗಳನ್ನೇ ಭೂಲೋಕಕ್ಕೆ ನೀಡಿದೆ. ಇವತ್ತು ಭಾಳಷ್ಟು ಮಂದಿ ಸ್ವಾಮಿಗಳಾಗ್ಬೋದು, ಭಾಳ ಮಂದಿ ಸ್ವಾಮಿಗಳು ಕೂಡಿ ಮಾಡಿದ್ರೆ ಜಗದ್ಗುರುಗಳು ಆಗ್ಬೋದು. ಆದ್ರೆ ಒಬ್ಬ ಸಾಧಕ ಆಗೋದು ಭಾಳ ತೊಂದರೆ. ಅಂಥ ಸಾಧಕನನ್ನು ತಯಾರು ಮಾಡುವಂಥ ಭೂಮಿ ಎಲ್ಲಿ ಅದಂದ್ರೆ ಇದು ನಿಮ್ಮ ಸಗರನಾಡಿನಲ್ಲಿ ಆ ಶಕ್ತಿ ಅದೇ. ನಮ್ಮ ರಾಜಶೇಖರ್ ಸೀರೆಯವ್ರು ಮಾತಾಡ್ಕೊ ಅಂತ ಹೇಳಿದರು, ಇಲ್ಲಿ ಎಂತಿಂಥ ಶರಣು ಹುಟ್ಟ್ಯಾರಂಥೇಳಿ. ಅವರು ತಾವು ಶರಣರಾಗಬೇಕಂತ ತಿಳ್ಕೊಂಡು ಪ್ರಪಂಚದಿಂದ ಪಾರಮಾರ್ಥ ಕಡೆಗೆ ಬರಲಿಲ್ಲ, ತಾವು ಬೆಳಕಾಗಬೇಕಂತ ತಿಳ್ಕೊಂಡು ಬರಲಿಲ್ಲ, ನಾನು ನಾನಾಗಬೇಕೆನ್ನುವಂಥ ಒಂದು ಮನೋಭಾವನೆ ಇಟ್ಟುಕೊಂಡು ಹೊರಗೆ ಬಂದರು. ನಾನು ನಾನಾಗಬೇಕನ್ನತಕ್ಕಂಥ ತತ್ವ ಗೂಢಾರ್ಥ ಏನು? ಬಹಳ ಜನ್ಮದ ಪುಣ್ಯದ ಫಲ ಇದು ಮನುಷ್ಯ ಜನ್ಮ ಅಂತ ಹೇಳ್ತಾರೆ. ಅದು ಸಹಜವಾಗಿ ಹುಟ್ಟುಕೊಂಡು ಬಂದಿರ್ತೀವಿ, ಆ ಮಾತು ಬೇರೆ. ಪುಣ್ಯದ ಫಲ ಅದ ಎಷ್ಟದೋ ಏನೋ ಅನ್ನೋತಕ್ಕಂಥದ್ದು ನಂತರದ ಮಾತು. ಅದು ಹುಟ್ಟಿದ ನಂತರ ಮನುಷ್ಯ ಅಂತ ತಿಳ್ಕೊಂಡು ಯಾರಿಗೆ ಅನ್ಬೇಕಂತ ಕೇಳಿದಾಗ ಮಹತ್ವ ಕರೋತೀತಿ ಮಾನವ ಅಂತ ತಿಳ್ಕೊಂಡು ಹೇಳುವಂಥವ್ರು ಆಗ್ತಾರೆ. ಅಂತ ಅಂದ್ರೆ ನೀ ಹುಟ್ಟಿ ಬಂದ ನಂತರ ನನ್ನ ಜೀವನದ ನಿಜತ್ವ ತಿಳ್ಕೊಂಡೆ ಅಂತಂದರೆ ನಿನ್ನಷ್ಟು ಸಾಧಕ, ನಿನ್ನಷ್ಟು ವೃತ್ತಿವಂತ, ನಿನ್ನಷ್ಟು ಪ್ರವೃತ್ತಿವಂತ ಯಾರೂ ಅಲ್ಲ ಅಂತ ತಿಳ್ಕೊಂಡು ಹೇಳುವಂಥವ್ರು ಆಗ್ತಾರೆ. ಆ ಅನುಭವವನ್ನು ಹಿಡ್ಕೊಂಡು ವಿಶ್ವಾರಾಧ್ಯರು ನಾಡು ತುಂಬೆಲ್ಲ ಸಂಚರಿಸಿದ್ರು ಆ ಪುಣ್ಯಾತ್ಮರು. ಅಲ್ಲಲ್ಲೇ ತಮ್ಮ ಆತ್ಮೋನ್ನತಿಗಾಗಿ ದೇವಿ ಅನುಷ್ಠಾನವನ್ನು ಮಾಡಿದರು. ಆ ಊರಿನ ಮಾಲಿ ಸಕ್ರಪ್ಪಗೌಡ ಅಂದ್ರೆ ಅಬ್ಬೆ ತುಮಕೂರು ಮಾಲಿ ಸಕ್ರಪ್ಪಗೌಡರ ಭಕ್ತಿ ಭಾವೆ ಶ್ರದ್ಧೆಗಳಿಗೆ ಹೋಗೊಟ್ಟು ನಿಮ್ಮ ನಾಡಿನಿಂದ ವಿಶ್ವಾರಾಧ್ಯರು ಆ ನಾಡಿಗೆ ಹೋದರು. ಅಲ್ಲಿ ಏಕತ್ವ ಭಾವದಿಂದ ಇವತ್ತು ಇಷ್ಟು ವಿಶ್ವಾರಾಧ್ಯರ ಬಗ್ಗೆ ಯಾಕಷ್ಟು ಪ್ರಚಲಿತದಲ್ಲದ ಇವತ್ತಿನ ವಾತಾವರಣದಲ್ಲಿ. ಯಾಕಂದ್ರೆ ನಮ್ಮ ಸೀರೆಯವರು ಹೇಳಿದರು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ತಿಳ್ಕೊಂಡು. ಇವತ್ತು ಶಾಂತಿ ಅನ್ನುವಂಥ ಶಬ್ದ ಎಲ್ಲಿಂದ ಹೋಲಕತ್ತ ಅಂದ್ರೆ ಧರ್ಮದಿಂದೇ ಹಾಳಾಗ್ಲಕತ್ತದ. ಎಲ್ಲಿ ನೋಡ್ತಲ್ಲಿ ಧರ್ಮದ ಜಗಳ, ಎಲ್ಲಿ ನೋಡ್ತಲ್ಲಿ ಜಾತಿ ಜಗಳ, ಎಲ್ಲಿ ನೋಡ್ತಾ ಅಲ್ಲಿ ಕೋಮು ಗಲಭೆ. ಇವು ಕಾರಣ ಏನಂತ ಕೇಳಿದಾಗ ಪ್ರತಿಯೊಬ್ಬರಲ್ಲಿಯೂ ಕೂಡ ಧರ್ಮ ಸಂಘರ್ಷದ ಒಂದು ದಾರಿ ನಿಲುವು ಪಡೆದಿದ್ದಕ್ಕಾಗಿ ಇವತ್ತು ಜನರಲ್ಲಿ ಅಶಾಂತಿಯ ವಾತಾವರಣ ಮೂಡತಕ್ಕಂಥದ್ದಾಗ್ತದೆ. ಇವೆಲ್ಲ ಮನಗಂಡ ಅವ್ರು ಏನು ಮಾಡಿದ್ರಂತ ಕೇಳಿದಾಗ ಇವತ್ತಿನ ಜಾತಿ ವ್ಯವಸ್ಥೆ ಬರ್ತಂತ ತಿಳ್ಕೊಂಡು ಮೊದಲು ಅವ್ರು ಅರಿತುಕೊಂಡಿದ್ರು ಏನೋ ಗೊತ್ತಿಲ್ಲ. ಅವ್ರು ಏನು ತಿಳ್ಕೊಂಡ್ರಂತಂದ್ರೆ ಸಮತ್ವ ಭಾವಕ್ಕೆ ಹೋದರು ವಿಶ್ವಾರಾಧ್ಯರು. ಇವತ್ತು ಬಸವಾದಿ ಶರಣರನ್ರಿ ಜಗದಾದಿ ಪಂಚಾಚಾರ್ಯನ್ರಿ ಇವರೆಲ್ಲರೂ ಏನಂದ್ರ ಅಂತ ಕೇಳಿದಾಗ, ಸಮಷ್ಟಿ ಪ್ರಜ್ಞೆ ಪ್ರತಿಯೊಬ್ಬರಲ್ಲಿ ಕೂಡ ಬರಲಿ ಅಂತ ತಿಳ್ಕೊಂಡು ಅವ್ರು ಹೇಳಿದರು. ಅಂದರೆ ಎಲ್ಲರಲ್ಲೂ ಕೂಡ ಸಮಾನತೆ ಬರಲಿ ಅಂಥೇಳಿ. ಇವತ್ತು ಯಾವುದೋ ಕಾನೂನು ಪುಸ್ತಕ ಮತ್ತೊಬ್ಬರು ಸಮಾನ ತತ್ವ ತರೋದಾಗೋದಿಲ್ಲ. ವಿಶ್ವಾರಾಧ್ಯರು ತಮ್ಮ ಆಧ್ಯಾತ್ಮ ದೃಷ್ಟಿಯಲ್ಲಿ ಮುಂದೆ ಹೋಗಿ ಅವ್ರು ಎಷ್ಟು ಸಕಲ ಜೀವಾತ್ಮಗರಿಗೆ ದೇಶನ್ನೇ ಬಯಸ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅವರು ಊಟ ಮಾಡ್ತಿದ್ದಲ್ಲ ವಿಶ್ವಾರಾಧ್ಯರು. ಯಾವಾಗ ಊಟ ಮಾಡಿಸಿದ್ರೆ ಉಣ್ಬೇಕು, ಯಾವಾಗ ಸ್ನಾನ ಮಾಡಿಸಿದ್ರೆ ಸ್ನಾನ ಮಾಡಬೇಕು, ಯಾರಾದರೂ ಕ್ಷೌರ ಮಾಡಿಸ್ಬೇಕಂದ್ರೆ ದಾಡಿ ಮಾಡಿಸ್ಬೇಕಂತ ತಿಳ್ಕೊಂಡ್ರೆ ಅವ್ರಿಗೆ ಒಂದು ಸಾರಿ ದಾಡಿ ಮಾಡಿದ್ರೆ ಒಂದು 4-5 ತಿಂಗಳಾಗ್ತಿತ್ತಂತ. ಅಬಾಬಾಬಾ ಅಷ್ಟು ಮಾಡ್ತಿದ್ರೇನ್ರಿ ಅಂತ ನಾವು ಕೇಳ್ಬೋದು. ಯಾವಾಗ ನೀ ಈ ಕಡೆ ಸ್ವಲ್ಪ ಅರಿವಿಗೆ ಬಂದಾಗ ಬಾಪಯಪ್ಪ ನಿನಗೆ ಸ್ವಲ್ಪ ಹಿಂಗೊಂದು ಕೆಲಸ ಆದಂತ ಹೋಗಿ ಹಿಂಗೆ ಕುಂದಿರ್ಸಿ ಹಿಂಗೆ ಅವ ದಾಡಿ ಮಾಡೋವನು ಎದ್ದು ನಿಂತೇ ದಾಡಿ ಮಾಡ್ಬೇಕಂತ. ಯಾಕಂದ್ರೆ ಯಾವಾಗ ಹೊಡಿತಾರೋ ಗೊತ್ತಿಲ್ಲ. ಮೊದಲೇ ಲಟ್ಟ ಆಳ ಸಿಗಬಾಡ ಸಿಕ್ಕಿನಂದ್ರೆ ನನ್ನ ಸಾಮಾನು ತೊಗೊಂಡು ನನಗೆ ಹೊಡ್ಯಂಗಾನಂತ ತಿಳ್ಕೊಂಡು ಓಡಿ ಹೋಗೋ ಅಂದಾಜು ಮ್ಯಾಗೆ ಕುಂದಿರ್ತಿದ್ದರು. ಸ್ವಲ್ಪ ದಾಡಿ ಮಾಡೋದ್ರಾಗ ಎದ್ದು ಕಲ್ಲೇ ಹೊಡಿಬೇಕು, ತೊಗೊಂಡು ಹೋಗಿ ಮತ್ತೆ ತಿಂಗಳು 2 ತಿಂಗಳಾದ ನಂತರ ಮತ್ತೆ ಅವ ಸ್ವಲ್ಪ ಅರಿವಿನ ಜನ್ಮಕ್ಕೆ ಬಂದು ಅರಿವು ವಿಚಾರಕ್ಕೆ ಬಂದಾಗ ದಾಡಿ ಮಾಡ್ಲಕ್ಕೆ ಕುಂದಿರ್ಬೇಕು. ಅಂಥ ವಿಚಾರದಲ್ಲಿರುವಂಥ ವಿಶ್ವಾರಾಧ್ಯರು ಸ್ನಾನ ಪೂಜೆ ಜಪ ತಪ ಎಲ್ಲನೂ ಕೂಡ ಮಾಡಿ ಇನ್ನು ಇಷ್ಟು ದಿವಸ ಅಪ್ಪನ ಸಂಗಟ ಉಂಡಿನಿ ಅಂದ್ರೆ ಶಿವನ ಸಂಗಟ ಉಂಡಿನಿ. ಲಿಂಗ ಯಾವಾಗ ಅವ್ರು ಕಳೆದು ಹೋಯ್ತು, ಇನ್ನು ಅಮ್ಮನ ಸಂಗಟ ಉಣ್ತೀನಿ ಅಂತ ತಿಳ್ಕೊಂಡು ದೇವಿ ಆರಾಧಕರಾದರು ವಿಶ್ವಾರಾಧ್ಯರು. ದೇವಿ ಆರಾಧಕರಾದಂಥ ವಿಶ್ವಾರಾಧ್ಯರು ಎಷ್ಟು ಅವ್ರಿಗೆ ಉನ್ನತಾವಸ್ಥೆಗೆ ಹೋಗಿದ್ರು ಅಂತ ತಿಳ್ಕೊಂಡಂದ್ರೆ, ಯಾರಾದರೂ ತಂದು ಹಿಂಗೆ ಊಟ ಮಾಡಿಸ್ಬೇಕಂತ ತಿಳ್ಕೊಂಡಂದ್ರೆ ಒತ್ತಾಯ ಮಾಡಿ ಉಣಿಸ್ಬೇಕಂದ್ರೆ ಉಣಿಸಿದ್ರೆ ಉಣಿಸಿದ್ರೆ ಉಳ್ದಿಲ್ಲ ಅಂದ್ರೆ ಇಲ್ಲ. ಇಲ್ಲಿ ಏವೂರು ಅಂತದ್ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಆ ಊರು ಗೌಡತ್ ಬಂದು ಮುತ್ತರ ಕಡೆ ಹೊತ್ತರ ಊಟ ಮಾಡಿಸ್ಲಕ್ಕೆ ಹೋಗೋದು, ಏನು ಉಣಲ್ಲೇ ಅನ್ಬೇಕು ಅವ್ರು. ಇಲ್ಲ ನೀವು ಉಣಿಸ್ತೀನಿ, ನಾ ಉಣಲ್ಲ ಅಂತ ಹೇಳಿದ್ರೆ ನೀವು ಉಣಿಸ್ತೇನಲ್ಲೇ? ಇಲ್ಲಪ್ಪ ಹೋಳಿ ಹೋಳಿಗೆ ಉಣಿಸ್ತೆ, ನೀವು ಹೋಳಿಗೆ ಉಣಿಸ್ತೇನೆ ನಿನ್ನ ಗಂಡ ಸಾಯ್ತ ನೋಡು ಅಂದ್ರು. ಎಂಥ ಅದ್ಭುತವಾದ ಮಾತು. ಆಕೆ ಹೇಳಕತ್ತು ಮಂದಿ ಅಂದರು, ನಿಮ್ಮ ಅಪ್ಪಗೆ ಕೇಳಿ ಇನ್ನೇಮಿ, ಯಪ್ಪ ನಾ ಹೋಳಿಗೆ ಎಷ್ಟು ದಿನ ಬೇಕು ಆಸ್ತ್ರ ಉಣಿಸಲ್ಲ. ಅಲ್ಲೆಲ್ಲ ಹೌದನ್ಲೇ, ಎಷ್ಟು ದಿನ ಬೇಕು ಆಸ್ತ್ರ ಉಣಿಸಿದ್ರು ಮತ್ತು ಅಲ್ಲಿ ತನಕ ಸಾಯಂಗಿಲ್ಲ ಅವ, ಹಂಗೆ ಹೆಂಗೆ ಸಾಯ್ತಾನಲ್ಲೇ ಅಂದರೆ ವಿಶ್ವಾರಾಧ್ಯರು ಅಷ್ಟು ಅವತಾರ ಸ್ವರೂಪರಾಗಿದ್ದರು ಅವರು. ದೇವಿ ತಾವಾಗಿದ್ದರು ಅವರು. ದೇವಿ ಮೂರು ವರ್ಷದ ಕಾಲ ಒಂಟಗಾಲಿನ ಮೇಲೆ ನಿಂತು ಅಖಂಡ ಹಗಲ ರಾತ್ರಿ ಅನ್ನದೇ ತಪಸ್ಸು ಮಾಡಿದಂಥ ವಿಶ್ವಾರಾಧ್ಯರು ಪ್ರಜ್ಞೆ ತಪ್ಪಿ ಬಿದ್ದಾಗ ದೇವಿ ಅವ್ರನ್ನ ಎತ್ಕೊಳಕ್ಕೆ ಹೋಗ್ತಾಳೆ.
ಹಿಂಗೆ ಅವರು ಎದ್ದು ನಿಂದ್ರಲಾಕ ಕಾಲಲ್ಲಿ ಶಕ್ತಿ ಇದ್ದಿಲ್ಲ, ಹಿಂಗೆ ಕಾಲು ಎಳ್ಕೊಂತ ಎಳ್ಕೊಂತ ಹೋದ. ಹಿಂಗೆ ಕೈ ಮಾಡ್ಲಕತ್ತ ದೇವಿಗೆ, ನೀ ಬರಬೇಡ ನನ್ನ ಬಲ್ಲಿ, ಅಲ್ಲ ನಿನಗಾಗಿ ನಾನು ಬಂದೀನಿ, ನೀ ಬಂದಿದ್ದು ಖರೆ, ನಿನಗೇನು ಕೊಡಲಿ ಅಂತ ಕೇಳಿದಾಗ ವಿಶ್ವಾರಾಧ್ಯರಂತಾರ, ನಾನು ದುಡ್ದದಕ್ಕೆ ನಿನ್ನ ಬಲ್ಲಿ ಕೂಲಿ ಕೇಳಕತ್ತೀನಿ, ಕೂಲಿ ಕೊಡ್ಲಾಕ ಬಂದೇನು ಅಂತ ಕೇಳ್ತಾರೆ ದೇವಿಗೆ. ಇಲ್ಲ ಬಂದೀನಿ, ಮತ್ತು ಬಂದಕ್ಕಿ ಕೊಟ್ಟು ಹೋಗಬೇಕು ಅಂತಂದಾಗ ವಿಶ್ವಾರಾಧ್ಯರಂತ ನನಗೇನು ಕೊಡಬೇಡ, ಬಂದಕ್ಕಿ ಕೊಟ್ಟು ಹೋಗೋದೇ ಖರೆ ಇದ್ರೆ ಅಬ್ಬೆ ತುಮಕೂರಿಗೆ ಯಾರು ಬಂದು ಏನು ಕೇಳ್ತಾರ ಬಂದವರಿಗೆ ಬೇಡಿದುಕೊಂಡು ನನಗೇನು ಬೇಕಾಗಿಲ್ಲ ಅಂತ ವಿಶ್ವಾರಾಧ್ಯರು. ಹೋಳಿಗೆ ಉಣಿಸ್ ಇದೇ ವಿಶ್ವಾರಾಧ್ಯರು ಅಡವಿ ತಾತನವ್ರು 4 ಮಂದಿ ಶಿಷ್ಯರು ಅವರಿಗೆ. ಉಟುಕ್ನೂರು ಬಸಲಿಂಗಾರ್ಯರು ಮತ್ತು ಯಾರು ನಮ್ಮ ನಿರುಪಾದೀಶ್ವರರು, ನಾಗರಗಡ್ಡೆ ಶರಣರು ಅಂತ ಹೇಳ್ತಾರೆ. ಆ ಉಟುಕನೂರು ಬಸಲಿಂಗಾರ್ಯರನ್ನ ಅವ್ರನ್ನ ಹಾಗೆ ಕಾರ್ಲಕುಂಟೆ ಗೌಡ್ರ ಮನೆ ಅಂತ ತಿಳ್ಕೊಂಡು ಅದು ಈಗ ಅದು ದೊಡ್ಡ ಮನೆತನ ಅದು. ಅವ್ರ ಮನ್ಯಾಗ ಹೋಳಿಗೆ ಉಳಕ್ಕೆ ಬಂದ್ರಂತ ಬೀಗರು, ದಿನ ಹೋಗೋದು ಹುಚ್ಚು ಆದಂಗೆ ಹುಚ್ಚರೇ ಇರ್ತಾರೆ ಅವರು. ಪ್ರಪಂಚದ ಮೋಹನೇ ಗೊತ್ತಿರಲ್ಲ ಅವರಿಗೆ, ಪ್ರಪಂಚ ಹ್ಯಾಂಗದ ಅನ್ನತಕ್ಕಂಥ ಕಲ್ಪನೆ ಗೊತ್ತಿಲ್ಲ. ಸ್ವಯಂಭೂ ಸ್ವರೂಪ ತಾವಾಗಿ ತಿರುಗಾಡ್ಕೊಂತಿದ್ದಂಥ ಸಂದರ್ಭದಲ್ಲಿ ಗಂಗಮ್ಮ ಅಂತ ಅವ್ರ ಮನ್ಯಾಗ ಗೌಡ್ತಿರ್ತಾಳ. ಸ್ವಲ್ಪ ತೊದಲು ಮಾತಾಡ್ತೀನಿ, ಗಂಗೆ ನನಗೆ ಹಚ್ಚಿ ಕೊಡು. ಏ ಹಚ್ಚಿ ಯಾಕ, ಹೋಳಿಗೆ ಮಾಡ್ಯಾರಪ್ಪ ಹೋಳಿಗೆ, ವಲ್ಲ ವಲ್ಲ ಹಚ್ಚಿ ಕೊಡು, ಹಚ್ಚಿ ಇವತ್ತು ಉಣ್ಬಾರ್ದು, ಬೀಗರು ಬಂದ್ರೆ ಹೋಳಿಗೆ ಮಾಡಿ ಹೋಳಿಗೆ ಉಣು, ನಾಳೆಗೆ ಹಚ್ಚಿತ್ತು. ಇಲ್ಲ ನಾಳೆಗೆ ನೀ ಹಚ್ಚಿ ಕೊಡೋದಾಗಲ್ಲ. ಯಾಕೆ ಕೊಡೋದಾಗಲ್ಲ? ನಾಳೆ ನಿನ್ನ ಗಂಡ ಸಾಯ್ತ, ನೀ ಹೆಂಗೆ ಹಚ್ಚಿ ಮಾಡಿ ಕೊಡ್ತ ನನಗೆ? ಎಂಥ ಅದ್ಭುತ ಮಾತಿದು. ಅಲ್ಲಪ್ಪ, ನಿನ್ನ ಗಂಡ ನನ್ನ ಗಂಡ ಸಾಯ್ತು ನಿನಗೆ ಗೊತ್ತದಲ್ಲ, ಮತ್ತು ಗೊತ್ತದಲ್ಲ ಅಂತ ತಿಳ್ಕೊಂಡು ನೀ ಸತ್ತಗಳು ನನಗೆ ಹೇಳು, ನಾ ಬಂದು ಎಬ್ಬಿಸಿ ನಾ ಹಚ್ಚಿಕೊಂಡು ಹೋಗ್ತೀನಿ ನನಗೆ. ಎಂಥ ಪ್ರಕೃತಿಗೆ ಎಷ್ಟು ಸವಾಲೊಡ್ಡುವಂಥ ಮಾತು. ಅಂಥ ವಿಶ್ವಾರಾಧ್ಯರು ಆ ಏವೂರು ಗೌಡ್ತಿ ಹೋಳಿಗೆ ಮತ್ತು ಅಲ್ಲಪ್ಪ, ಮತ್ತು ನಾನು ಹೋಳಿಗೆ ಉಣ್ಸೋದು ಬಿಟ್ಟೆ ಅಂದ್ರೆ ಎಷ್ಟು ದಿನ ಬಿಡ್ತೆ ಅಷ್ಟು ದಿನ ಗಟ್ಟಿ ಇರ್ತಾನಲ್ಲಿ. ಸುಮಾರು ವರ್ಷ ಹೋದ ನಂತರ ಒಂದು ದಿವಸ ಅಚಾನಕ್ ಬಂದು ಬಂದು ಹಿಂಗೆ ಯಾರೋ ಬುತ್ತಿ ಕೊಟ್ಟು ಉಣ್ಸಾಕತ್ತಿದ್ರು, ವಿಶ್ವಾರಾಧ್ಯರು ಉಳಕತ್ತಿದ್ರು ಸುಮ್ಮನೆ. ಉಣುವಂಥ ಸಂದರ್ಭದಲ್ಲಿ ಯಾರ್ಯಾರೋ ತಂದು ತುತ್ತು ಇಡ್ತಿದ್ರು, ನಂದೊಂದು ತುತ್ತು ಉಣ್ಸವ, ನಿಂದೊಂದು ತುತ್ತು ಉಣ್ಸವ ಅಂತೇಳಿ. ಆ ಹೆಣ್ಮಗಳು ಹಿಂಗೆ ಉಣ್ಸ್ಕೊಂತ ಉಣ್ಸ್ಕೊಂತ ನಾ ಏನು ಉಣಿಸ್ತೀನಿ ಅನ್ನುವಂಥದ್ದು ಅಕ್ಕಿ ಕಲ್ಪನೆ ಇಲ್ಲ, ನಾ ಏನು ಉಣ್ತೀನಿ ಅನ್ನೋಂಥದ್ದು ವಿಶ್ವಾರಾಧ್ಯ ಕಲ್ಪನೆ ಇಲ್ಲ. ಉಣ್ಕೊಂತಿರೋದ್ರಾಗ ಯಾರೋ ಒಂದು ತುತ್ತು ಹೋಳಿಗೆ ಹಾಕಿದ್ರು. ವಿಶ್ವಾರಾಧ್ಯ ಮುಟ್ಟಿದಾಗ ಅಲ್ಲೇ ನಿಂದು ನೀನೇ ಬರ್ಕೊಂಡಲ್ಲೇ, ನಾ ಏನು ಮಾಡಲಿ, ಹೋಳಿಗೆ ಉಳಕತ್ತಿ ಹೋಗೋದು ಸಾಯ್ತು, ಜಲ್ದಿ ಊರಿಗೆ ಹೋಗು ಅಂದ್ರೆ ಒಂದು ವಿಶ್ವಾರಾಧ್ಯರು. ಅಂದ್ರೆ ಇವೆಲ್ಲ ದೇವಿಯ ಆರಾಧನೆಯಿಂದ, ದೇವಿಯ ಶಕ್ತಿಯಿಂದ ಇವೆಲ್ಲವೂ ಕೂಡ ಒಲಿದುಕೊಂಡು ಬಂದಂಥವಾಗಿರ್ತವ. ಆ ಒಂದು ದೃಷ್ಟಿಯಲ್ಲಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವುದೇ ಕೂಡಲ ಸಂಗನ ಶರಣರು ಅಂತ ತಿಳ್ಕೊಂಡು ಹೇಳಿದ್ರಲ್ಲ, ಅಂಥ ಕುಲುಜರ ಒಂದು ಮಾತಿನಂತೆ ಆ ಪುಣ್ಯಾತ್ಮರು ತಮ್ಮ ಕ್ಷೇತ್ರದಲ್ಲಿ ಊಟ ಮಾಡ್ಕೋತ ಕುಂತ್ರ ವಿಶ್ವಾರಾಧ್ಯರ ತಾಟ್ನ್ಯಾಗ ಒಂದು ಚಿಗುರಿನೂ ಬಂದು ತಿಂತಿತ್ತಂತ, ಒಂದು ನಾಯಿನೂ ಬಂದು ತಿಂತಿತ್ತು, ವಿಶ್ವಾರಾಧ್ಯರನು ಅದರಾಗಿ ಉಣ್ತಿದ್ರು. ಮಂದಿ ಕೇಳ್ತಾರದ್ದಪ್ಪ, ನಿನ್ನ ತಾಟ್ನ್ಯಾಗ ನೀನು ಉಣ್ತಿ, ನಾಯಿನೂ ಉಣ್ತಿದ, ನಾಯಿನೂ ತಿಂತದ, ಮತ್ತು ಚಿಗುರುನು ತಿಂತದ ಅಂದಾಗ ವಿಶ್ವಾರಾಧ್ಯರ ಅಂದಂತಲ್ಲಲ್ಲಿ ಈಶಾವಾಸ್ಯ ಮಿದಂ ಸರ್ವಂ, ಎಲ್ಲ ಶಿವನ ಸ್ವರೂಪ ಅದ, ಹೌದಾ? ಶಿವ ಅಲ್ಲಿ ಹೋಗಿ ನಾಯಿ ಆದ, ಶಿವ ಇಲ್ಲಿ ಹೋಗಿ ಚಿಗಿರಿ ಆದ, ಇಲ್ಲಿ ಹೋಗಿ ವಿಶ್ವರಾಧ್ಯನಲ್ಲಿ ಹೋದವನಿಗೆ ಭೇದ ಭಾವ ಇಲ್ಲ, ನಮಗ ನಿಮಗೆ ಯಾಕೆ ಭೇದ ಭಾವ ಅಂತ ಕೇಳಿದ್ರು ವಿಶ್ವಾರಾಧ್ಯರು. ಅಂದ್ರೆ ಜಾತಿ ನೋಡಲಿಲ್ಲ ಅವರು, ಎಲ್ಲಿ ಜೀವ ಅದ ಅಲ್ಲಿ ಶಿವ ಇದ್ದಾನೆ ಅನ್ನತಕ್ಕಂಥ ಉದಾತ್ತ ತತ್ವಕ್ಕೆ ಬಂದು ನಿಂತರು ಪುಣ್ಯಾತ್ಮರು. ಅಂಥ ವಿಶ್ವಾರಾಧ್ಯರು ದೇವಿಯ ಆರಾಧಕರಾಗಿ ಸಕಲ ಆಕಿನೇ ನಾನು ಪುರುಷ ರೂಪದ ದೇವಿಯಾಗಿ ನಿನ್ನ ಸಂಸ್ಥಾನದಲ್ಲಿರ್ತೀನಿ, ನೀನು ಎಲ್ಲಿ ನೆನೆಸ್ತಿ, ನೀನು ಎಲ್ಲಿ ಕಾಲಿಡ್ತಿ, ಎಲ್ಲಿ ನಿನ್ನ ಹೆಸರು ಉದ್ಘೋಷ ನಡೀತದ, ನಿನ್ಕಿಂತ ಮೊದಲು ನಾ ಮಂಗಲ ಸ್ವರೂಪಳಾಗಿ ಅಲ್ಲಿ ಹೋಗ್ತೀನಿ ಅಂತ ದೇವಿ ವಚನ ಕೊಟ್ಟಾಳ. ಆ ಒಂದು ಸಿದ್ಧಿ ಪುರುಷರ ಒಂದು ಆಹ್ವಾನಕ್ಕಾಗಿ ಆ ತಾಯಿಯ ಕೃಪೆ ಎಲ್ಲೆಡೆ ಆಗ್ತಾ ಇದೆ ಅನ್ನತಕ್ಕಂಥ ವಿಚಾರವನ್ನು ನಾವು ಪ್ರಸ್ತುತವಾಗಿ ತಿಳ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಅವರು ದೇವಿ ಆರಾಧಕರಂದ್ರೆ ಹಂಗಿರ್ತಾರೆ. ನಮ್ಮ ಭಾಗದಲ್ಲಿ ಇವತ್ತು ಇವರು ಯಾರ ಇಲ್ಲಿ ರೇವಪ್ಪಯ್ಯ ಅಂತ ಒಬ್ಬ ಶರಣರಾಗಿ ಹೋದರು. ರೇವಪ್ಪಯ್ಯ, ರೇವಗ್ಗಿ ರೇವಪ್ಪಯ್ಯನವರು ಯಾವುದೋ ಒಂದು ಊರದದು, ಯಾವುದೋ ಒಂದು ರೇವಪ್ಪಯ್ಯನವ್ರಂತ ದೇವಿ ಆರಾಧಕರು ಅವ್ರನ್ನು. ಅವ್ರದ್ದೇನಂತ ಕೇಳಿದ್ರೆ ದಿನಾಲು ಉಡಿ ತುಂಬಿ 11 ಮಂದಿ ಮುತ್ತೈದರಿಗೆ ಉಡಿ ತುಂಬೋದು, ಉಡಿ ತುಂಬಿ ಅವ್ರು ಪ್ರಸಾದ ಮಾಡಿದ ನಂತರ ತಾನು ಪ್ರಸಾದ ಮಾಡೋದು, ದೇವಿ ಪೂಜೆ ಮಾಡೋದು, ಅವ್ರಿಗೆ ಉಡಿ ತುಂಬೋದು, ಅವ್ರು ಏನು ಊಟ ಮಾಡೋದು, ದಿನ ಕರಿಗಡುಬು ಮಾಡ್ಬೇಕು ಮನ್ಯಾಗ. ಅವ್ರ ಇಚ್ಛೆ ಇದ್ದು ಬಂದು ಒಂದು ಕರಿಗಡುಬು ತಿಂದು ಮತ್ತೆ ಬೇಕಾದ್ರೆ ಉಂಡು ಅಲ್ಲಿ. ದೇವಿ ಪೂಜೆ ಮಾಡೋದು, ಹೆಗಲ ಮ್ಯಾಗ ಶಲ್ಯ ಹಾಕೋದು, ಮನೆ ಮನೆ ತಿರುಗಾಡಿ ಬರ್ಯವ ಬರ್ಯವ ಅಂತ ತಿಳ್ಕೊಂಡು ಕರ್ಕೊಂಡು ಹೋಗ್ಬೇಕು. ಒಂದು ದಿವಸ ಬಂದರು, 10 ಮಂದಿ ಆದರು. ಮತ್ತು ಇನ್ನೊಬ್ಬಕ್ಕೆ ಬರಲ್ಲ, ಇಲ್ಲ ಬರಾಕತ್ತಾಳಪ್ಪ, ನೀವು ಹೋಗಿ ಕುಂದ್ರಿ ನಾ ಬರ್ತೀನಿ ಅಂತ ಹೇಳಿ ಅದಕ್ಕೆ ಬಂದೀವಿ ಅಂತ 10 ಮಂದಿ ಮುತ್ತೈದೆಯರು ಹೇಳಿದರು. ಆಯ್ತಂದ್ರೆ 10 ಮಂದಿ ಎಡಿ ಮಾಡಿದರು. ಎಡಿ ಮಾಡಿ ನೀವು ತೋರಿ ಅಂತಂದೆ. ಅಪ್ಪ ಮತ್ತು ನಾವು ತೋತೀವಿ, ಇನ್ನೊಂದು ಹೆಂಗೆ ನಾ 11 ಮಂದಿಗೆ ಉಣಿಸ್ತೀನಿ ಅಂತ ತಿಳ್ಕೊಂಡು ನಾ ಹೇಳೀನಿ, ಮತ್ತು 11 ಮಂದಿ ಆಯ್ತವ, 10 ಮಂದಿ ಏಸು ದಿನ 10 ಮಂದಿ ಕರೆದು ಉಣಿಸ್ಲವ, ಬೇಕಾದ್ರೂ ಒಬ್ಬಕ್ಕೆ ತಾ ಒಳಗಿನಕ್ಕೆ ಬಂದು ಉಣ್ತಾ, ಇಲ್ಲಾಂದ್ರೆ ನಾವು ಊಟನೇ ಮಾಡಲ್ಲ ಇವತ್ತಿನಿಂದ ಅಂತ ಹೇಳ್ತಂತ್ರಿ ಒಪ್ಪ ಶರಣರು. ಅಂದು ಒಳಗೆ ಹೋಗಿ ನಮಸ್ಕಾರ ಮಾಡಿ ಬರೋದ್ರೊಳಗೆ ಏಸು ದಿನ ಹುಲಿ ಮ್ಯಾಗ ಕುಂತು ನಮಗೆ ದರ್ಶನ ಕೊಡ್ತೇವ, ಇವತ್ತೊಂದಿನ ಬಂದು ನಮ್ಮ ಮುತ್ತೈದರ ಸಂಗಟ ಬಂದು ಊಟ ಮಾಡಿ ಹೋಗಂತ ತಿಳ್ಕೊಂಡು ಅಂದು ಕೈ ಹಿಡಿದು ಕರ್ಕೊಂಡಾಗ ಬಂದು ಉಂಡುಳು ಅನ್ನೋತಕ್ಕಂಥ ವಿಚಾರವನ್ನು ಅಂಥ ದೇವಿ ಆರಾಧಕರಲ್ಲಿ ನಾವು ಕೇಳುವಂಥವ್ರಾಗ್ತೀವಿ. ಆ ಒಂದು ವಿಚಾರದಲ್ಲಿ ವಿಶ್ವಾರಾಧ್ಯರು ಕೂಡ ಏನವ ತಾಯಿ ನಿನ್ನ ಆಟ, ಎಂಥ ವಿಚಿತ್ರ ಆಟ ಇದು ಅಂತ ತಿಳ್ಕೊಂಡು ಯಾವಾಗಲೂ ಕೂಡ ನಕ್ಕೊಂತ ಅವರು ಲೋಕದೊಂದಿಗೆ ವ್ಯವಹಾರ ಮಾಡ್ತಿದ್ದಿಲ್ಲ, ಲೋಕದ ವ್ಯವಹಾರದಲ್ಲಿನೂ ಕೂಡ ತಾವಿದ್ದಿದ್ದಿಲ್ಲ. ಯಾವಾಗಲೂ ಕೂಡ ಏನವ ಶಾಂಭವಿ, ಏನು ನಿನ್ನ ಆಟ, ನಗದನು ಆಕಿನ ಸಂಗಟಿ, ದುಃಖ ಹಂಚಿಕೊಳ್ಳೋದು ಆಕಿನ ಸಂಗಟಿ, ವರ್ತಮಾನನೂ ಆಕಿನ ಸಂಗಟಿ, ಭೂತ ಭವಿಷ್ಯತ್ತನು ಕೂಡ ಆಕಿನ ಸಂಗಟಿ. ನೀ ಯಾರಂತ ಕೇಳಿದ ವಿಶ್ವಾರಾಧ್ಯರಂತರು, ನಾನು ಆ ತಾಯಿಯ ಮಗ, ಆ ತಾಯಿ ನನ್ನ ಪಡೆದಂಥವಳು ಅಂತ ತಿಳ್ಕೊಂಡು ಏಕತ್ವ ಭಾವದಿಂದ ಹೇಳಿಕೊಳ್ಳತಕ್ಕಂಥ ವಿಶ್ವಾರಾಧ್ಯರ ಒಂದು ಸ್ವರೂಪ ಇವತ್ತು ನೀವೆಲ್ಲರೂ ಕೂಡ ಇಲ್ಲಿ 2 3 ವರ್ಷದಿಂದ ನನಗೆ ಕರೆಸಿದ್ದೀರಿ ನೀವೆಲ್ಲ. 3 ವರ್ಷದಿಂದ ನಾನು ಬಂದಿದ್ದೆ. ಇಲ್ಲಿ ಮಹಾಲಕ್ಷ್ಮಿ ದ್ಯಾವಮ್ಮ ಇದು ಗ್ರಾಮ ದೇವತೆ. ಈ ಭಾಗದಲ್ಲಿ ಗ್ರಾಮ ದೇವತೆ ಅಂದ್ರೆ ಭಾಳ ವಿಶೇಷವಾಗಿ ಈ ವರ್ಷ ಮಹಾಲಕ್ಷ್ಮಿ ಜಾತ್ರೆ ಅಂತ ಏನೋ ಪತ್ರಿಕೆದಲ್ಲಿ ಹಾಕಿರಿ, ಅದು ದ್ಯಾವಮ್ಮಾಯಿಗೆ ಮಹಾಲಕ್ಷ್ಮಿ ಅಂತ ತಿಳ್ಕೊಂಡು ಅಂತಿರ್ತೀರಿ. ದ್ಯಾವಮ್ಮಾಯಿ ಗುಡಿ ಅಂತ ತಿಳ್ಕೊಂಡಂದ್ರೆ ಸುಮಾರು ವರ್ಷದಿಂದನೂ ಇತ್ತು ಊರಾಗ, ಊರು ಎಂದು ಬಿಟ್ಟದ ಅದು ಗುಡಿ ಇರೇ ಇರ್ತದೆ. ನಾಳೆ 20ನೇ ತಾರೀಕು ದಿನ ಮತ್ತು ಮಾರಡಿಗೆ ಮತ್ತು ವರ್ಚನಹಳ್ಳಿಲೂ ಕೂಡ ದ್ಯಾವಮ್ಮಾಯಿ ಗುಡಿ ಅದ ಜಾತ್ರೆ ಇರ್ತಾವೆ. ನಾವು ಯಾವುದೇ ಕಾರ್ಯಕ್ರಮ ಇದ್ರೂ ಆಗಂಗಿಲ್ಲಪ್ಪ ಬರೋದು, ನಮ್ಮ ಜಾತ್ರೆ ಸಮೀಪ ಬಂತು, ಮಾರ್ಚ್ 4ನೇ ತಾರೀಕು ಇದನ್ನು ಜಾತ್ರೆ ಅದ, ಬರಂಗಿಲ್ಲ ಅಂತ ತಿಳ್ಕೊಂಡು ಅಂದಾಗ ನೀವು ದೇವಿ ಹೆಸರು ಮುಂದೆ ತಂದಿಟ್ಟಾಗ ನಾ ಗಪ್ಪಾಗಿ ಬಿಡ್ತೀನಿ ನಾನು. ದೇವಿ ಹೆಸರು ಮುಂದೆ ತಂದಿಟ್ಟಾಗ ಅಬ್ಬೆ ತುಮಕೂರಿನಲ್ಲಿ ಇದ್ದಾಗೂ ಆಕಿನ ಸೇವನೆ ಮಾಡೋದು, ಮತ್ತು ಆಕಿನ ಇಚ್ಛೆನೇ ಇರ್ಬೋದು, ಹೋಗಿ ಗುಡೂರದಲ್ಲಿ ಮಾರಡಿಗೆಯಲ್ಲಿ ವರ್ಚನಹಳ್ಳಿಯಲ್ಲಿ ತಿರುಗಾಡಿ ನನ್ನ ಸೇವನೆ ಮಾಡಂತ ತಿಳ್ಕೊಂಡು ಆಕಿನ ಸಂಕಲ್ಪ ಅದೇನೋ ಅದಕ್ಕೆ ಬಂದಂಥದ್ದಾಯಿತು. 3 ವರ್ಷ ಹಿಂದೂ ಬಂದಿದ್ದೆ ನಾನು. ಆ ಸಂಕಲ್ಪ ಸ್ವರೂಪವಾಗಿ ಮಹಾಲಕ್ಷ್ಮಿ ಅಂತ ತಿಳ್ಕೊಂಡು ನಾವೆಲ್ಲ ಪೂಜೆ ಮಾಡ್ತೀವಿ, ಆಕೆ ನೆನೆಸ್ತೀವಿ, ಸ್ತುತಿಸ್ತೀವಿ, ಭಜಿಸ್ತೀವಿ. ಸುಮಾರು ವರ್ಷಗಳಿಂದನೂ ಕೂಡ ಆಕೆ ಜಾತ್ರೆ ಎಷ್ಟು ಪ್ರಮಾಣಪೂರ್ವಕವಾಗಿ ಮಾಡ್ಕೊಂತ ಬರ್ತಿದ್ದೆ ನಾವು, ಹೌದಲ್ಲ? ಈ ಸದ್ಯ ಹೆಂಗಾಗ್ಯಾಳ ಅಂದ್ರೆ ಮಹಾಲಕ್ಷ್ಮಿ. ಲಕ್ಷ್ಮಿಯಲ್ಲಿ 3 ಪ್ರಕಾರ ಇರ್ತಾವಂತ. ಹೆಂಗಂದ್ರೆ ಸುಮ್ಮನೆ ನಾವೇನು ಕಿಮ್ಮತ್ತು ಮಾಡಲಿಲ್ಲ, ಕಿವಿ ಹಾಕಲಿಲ್ಲ, ಅದನ್ನೇನು ನಿಂತು ಜಾತ್ರೆ ಮಾಡಲಿಲ್ಲ ಅಂದ್ರೆ ಅಲಕ್ಷ್ಮಿ ಅಂತ ಹೇಳ್ತಾರೆ.
ಅಲಕ್ಷ್ಮಿ, ಏ ಬಡಪ್ಪ ಊರಾಗ ಗುಡಿ ಅದ, ಲಕ್ಷ್ಮಿ ಆಳ ಹೋಗೋದು ದೇವಿ ಅಂತ ತಿಳ್ಕೊಂಡು, ದೇವಮ್ಮ ಅಂತ ತಿಳ್ಕೊಂಡು ಏನಾದರೂ ಕಾರಣಕರ್ತಕ್ಕಿದ್ರೆ ಹೋಗೋದು, ಕಾಯಿ ಹೊಡ್ಕೊಳ್ಳೋದು, ದೀಪಾರಾಧನೆ ಮಾಡೋದು, ಮದುಮಕ್ಕಳು ಬಂದ್ರೆ ಅವ್ರ ಆ ಗುಡಿಗೆ ಕಾಯಿ ಹೊಡ್ಕೊಂಡು ಮನೆಗೆ ಬಂದು ಬಿಡೋದು. ಇದು ಬರೇ ಅಲಕ್ಷ್ಮಿ. ಇನ್ನು ವರ್ಷಕ್ಕೊಮ್ಮೆ ಮಾಡುವಂಥದ್ದು ಮಹಾಲಕ್ಷ್ಮಿ, ಅಲಕ್ಷ್ಮಿ, ಲಕ್ಷ್ಮಿ. ಮತ್ತು 3 ವರ್ಷಕ್ಕೊಮ್ಮೆ ಮಾಡೋದು ಅದು ಗುಡಿಗೆ ಬಣ್ಣ ಕೊಟ್ಟು ಆಕೆಗೊಂದು ಸ್ವರೂಪ ಜ್ಞಾನ ಕೊಟ್ಟು, ಯವ್ವ ನಿನಗೆ ಭಾಳ ಆಕಾರ ಸ್ವರೂಪ ಕೊಟ್ಟಿವಿ ಅಂತಂದ್ರೆ ಅಲಕ್ಷ್ಮಿ ಅಲ್ಲ ನೀನು, ಲಕ್ಷ್ಮಿ ಅಲ್ಲ, ನಮ್ಮೂರಿಗೆ ನಮ್ಮ ನಾಡಿಗೆ ಮಹಾಲಕ್ಷ್ಮಿ ಆಗಿರೋ ಅಂತ ತಿಳ್ಕೊಂಡು ಏನು ಜಾತ್ರೆ ಮಾಡ್ತಿರ್ತಲ್ಲ, ಇದು ನಮ್ಮೆಲ್ಲರ ಸಂಭ್ರಮದ ಸೂಚಕ ಅಂತ ತಿಳ್ಕೊಂಡು ನಾವೆಲ್ಲರೂ ಕೂಡ ಅರ್ಥೈಸಿಕೊಂಡು, ಯಾಕಂದ್ರೆ ಇವತ್ತು ಬೆಳಿಗ್ಗೆ ಅದು ಸೇಡಮ್ದ ಕಾರೆಗಟ್ಟೆ ಸಿದ್ದೇಶ್ವರ ಗುಡಿದೊಂದು ಮೂರ್ತಿ ಪ್ರತಿಷ್ಠಾಪನೆ ಇತ್ತು. ಅದನ್ನು ಮುಗಿಸ್ಕೊಂಡು ಇಲ್ಲಿ ರಾವೂರಾಗ ಒಂದು ಲಗ್ನ ಮುಗಿಸ್ಕೊಂಡು ಇಲ್ಲಿ ಬರೋದ್ರಾಗ ಸ್ವಲ್ಪ ಲೇಟ್ ಆಯಿತು. ಮತ್ತು ಇದು ಮುಗಿಸ್ಕೊಂಡು ಗವಾರ ಬನ್ನಿ ಬಸವಣ್ಣನ ದರ್ಶನ ತಗೊಂಡು ಅಬ್ಬೆ ತುಮಕೂರು ಕ್ಷೇತ್ರಕ್ಕೆ ಹೋಗ್ಬೇಕಾಗ್ತದೆ. ಪ್ರತಿ ಊರಿನವರೆಲ್ಲರೂ ಕೂಡ್ಕೊಂಡು ಬಂದು, ಯಪ್ಪ ನೀ ಬಂದ್ರೆ ನಾವು ವಿಶ್ವರಾತ್ರಿ ಬಂದಂಗೆ ಆಗ್ತಾನೋ ತಕ್ಕಂಥ ಒಂದು ಮನೋಭಾವನೆ ಇಟ್ಟುಕೊಂಡು ನೀವೆಲ್ಲರೂ ಕೂಡ ಕರೆಸಿದ್ರಿ. ನಾ ಬಂದು ನಿಮ್ಮೆಲ್ಲರಿಗೆ ಹಂಗಾಯ್ತಪ್ಪ ಯಪ್ಪ ನಮ್ಮ ಊರಿಗೆ ನೀವು ಬಂದು ಆಯ್ತು ಚಲೋ ಆಯ್ತು ಅಂತ ತಿಳ್ಕೊಂಡಂದ್ರೆ ನೀವು ನನಗೆ ಕರೆಸೇ ಇಲ್ಲ ನೀವು. ಯಾಕಂದ್ರೆ ನೀವು ಯಾರಿಗೆ ಕರೆಸ್ತೀರಿ ಅಂತಂದ್ರೆ ವಿಶ್ವರಾಧ್ಯರು ನಮ್ಮ ನಾಡಿನಲ್ಲಿ ಹುಟ್ಟಿದಂಥವ್ರು, ನಮ್ಮ ನಾಡಿನಲ್ಲಿ ಹುಟ್ಟಿ ಜಗತ್ ಪ್ರಸಿದ್ಧಿಯಾದಂಥ ವಿಶ್ವಾರಾಧ್ಯರನ್ನು ಮತ್ತು ಸುಮಾರು ವರ್ಷಕ್ಕೊಮ್ಮೆ ಆದ್ರೂ ಕೂಡ ನಮ್ಮ ನಾಡಿಗೆ ಕರೆಸ್ಬೇಕೆನ್ನುವಂಥ ಮನೋಭಾವನೆ ಇಟ್ಟುಕೊಂಡು ವಿಶ್ವಾರಾಧ್ಯರನ್ನೇ ಕರೆಸ್ಬೇಕೆನ್ನುವಂಥ ಭಾವನೆ ನಿಮ್ಮಲ್ಲಿ ಇಟ್ಕೊಂಡು ಬಂದಿರ್ತೀರಿ. ಅದಕ್ಕೆ ನಾನು ನಾನಾಗಿ ಬಂದಿಲ್ಲ, ಬಂದ್ರೂ ಏನೂ ನನ್ನ ಕೈಲೇ ಕೊಡೋದಾಗಂಗಿಲ್ಲ. ನೀವು ಏನಾದರೂ ಭಕ್ತಿ ಶ್ರದ್ಧೆ ವಿಶ್ವಾಸ ಇಟ್ಟು ಯಪ್ಪ ನೀನೇ ಬರಬೇಕನ್ನತಕ್ಕಂಥ ಮನೋಭಾವನೆ ಇಟ್ಟು ಕೂಗಿದ್ದಾದರೆ ನಂಬಿ ಕರೆದಡೆ ಓ ಎನ್ನನೇ ಶಿವನು ನಂಬದೆ ನೆಚ್ಚದೆ ಬರಿದೆ ಕರೆವಡ ಕೊಂಬು ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ ಎನ್ನುವಂಥ ಮಾತಿನಂತೆ.